ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಹಬ್ಬದ ದಿನ ಕಳಸಕ್ಕೆ ಉಡಿಸುವ ಸೀರೆಯನ್ನು ಯಾವ ರೀತಿ ಮನೆಗೆ ತರಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು, ಹಾಗೆ ಮುಖವಾಡವನ್ನು ತರುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಯ ಹಬ್ಬದ ದಿನ ಮುತ್ತೈದೆಯರಿಗೆ ತಾಂಬೂಲವನ್ನು ಹೇಗೆ ಕೊಡಬೇಕು, ತಾಂಬೂಲವನ್ನು ಕೊಡುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು ಹಾಗೂ ತಾಂಬೂಲವನ್ನು ಕೊಡುವಾಗ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇ ಮಾಡಬೇಡಿ, ಹಾಗಾದರೆ ಯಾವ ತಪ್ಪುಗಳನ್ನು ಮಾಡಬಾರದು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿದಿನದ ವಿಶೇಷತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ತಾಂಬೂಲಕ್ಕೆ ಹೆಚ್ಚಿನ ಮಹತ್ವವಿದೆ. ಯಾವುದೇ ಶುಭ ಕಾರ್ಯಗಳಲ್ಲಿಯೂ ಈ ತಾಂಬೂಲವನ್ನು ಕೊಡುವ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿದೆ. ಅದರಂತೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಯ ವ್ರತವನ್ನು ಮಾಡಿ ಮನೆಗೆ ಮುತ್ತೈದೆಯರನ್ನು ಕರೆಸಿ ತಾಂಬೂಲವನ್ನು ಕೊಡುತ್ತೇವೆ. ಈ ತಾಂಬೂಲವನ್ನು ಕೊಡುವಾಗ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡಿ. ಹಾಗಾದರೆ ಯಾವ ತಪ್ಪುಗಳನ್ನು ಮಾಡಬಾರದು ಎಂದರೆ ಸ್ನೇಹಿತರೆ, ಯಾವುದೇ ಶುಭ ಕಾರ್ಯವಾಗಲಿ ತಾಂಬೂಲವನ್ನು ಕೊಡುವಾಗ ನಾವು ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಅಡಿಕೆ ಮತ್ತು ಹಣ್ಣನ್ನು ಇಟ್ಟು ಕೊಡುತ್ತೇವೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಹಣ್ಣು, ಬಳೆ, ಹಾಗೆ ಅದರ ಜೊತೆ ಬ್ಲೌಸ್ ಪೀಸು ಅಥವಾ ಸೀರೆ ಮತ್ತು ದಕ್ಷಿಣೆಯನ್ನು ಇಟ್ಟು ಕೊಡುತ್ತೇವೆ. ಈ ತಾಂಬೂಲವನ್ನು ಕೊಡುವಾಗ ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀಡಿ. ಇದೇ ಕೊಡಬೇಕು, ಇಷ್ಟೇ ಕೊಡಬೇಕು ಅಂತ ನಿಯಮವಿಲ್ಲ. ಸಾಧ್ಯವಾಗದವರು ನೀವು ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಹಣ್ಣು ಕೊಟ್ಟರೆ ಸಾಕು. ಹಾಗೆ ತಾಂಬೂಲವನ್ನು ನೀಡುವಾಗ ಎರಡು ವಿಳೆದೆಲೆ, ಎರಡು ಹಣ್ಣುಗಳನ್ನು ಇಡಬೇಕು. ಒಂದು ವಿಳೆದೆಲೆಯನ್ನು ಇಟ್ಟು ತಾಂಬೂಲವನ್ನು ನೀಡಬೇಡಿ. ಹಾಗೆ ಈ ತಾಂಬೂಲವನ್ನು ಕೊಡುವಾಗ ವಿಳೆದೆಲೆಯ ತೊಟ್ಟು ನಿಮ್ಮ ಕಡೆಗೆ ಇರುವ ಹಾಗೆ ಕೊಡಿ. ಅರಿಶಿನ, ಕುಂಕುಮ, ಹೂವನ್ನು ಕೊಟ್ಟ ನಂತರ ತಾಂಬೂಲವನ್ನು ತೆಗೆದುಕೊಳ್ಳಲು ಹೇಳಬೇಡಿ. ಅದರ ಬದಲು ನೀವೇ ನಿಮ್ಮ ಕೈಯಿಂದ ತಾಂಬೂಲವನ್ನು ತೆಗೆದುಕೊಂಡು ಅವರ ಕೈಗೆ, ಅಂದರೆ ಬಂದಿರುವ ಮುತ್ತೈದೆಯರ ಕೈಗೆ ಕೊಡಬೇಕು. ಹಾಗೆ ತಾಂಬೂಲಕ್ಕೆ ಕೊಳೆತ ವಿಳೆದೆಲೆ, ಬಾಡಿದ ವಿಳೆದೆಲೆ ಮತ್ತು ಹರಿದು ಹೋದ ವಿಳೆದೆಲೆಯನ್ನು ಇಡಬಾರದು. ಈ ತಾಂಬೂಲವನ್ನು ಕೊಡುವಾಗ ಕೊಳೆತ ಮತ್ತು ಕಪ್ಪಾಗಿರುವ ಬಾಳೆಹಣ್ಣನ್ನು ಕೂಡ ಇಡಬಾರದು. ಶುದ್ಧವಾದ ಹಣ್ಣು ಮತ್ತು ವಿಳೆದೆಲೆಯನ್ನು ಕೊಡಬೇಕು. ಹಾಗೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದವರು ನಿಮ್ಮ ಮನೆಗೆ ನಿಮ್ಮ ಮನೆಗೆ ಬಂದು ಅರಿಶಿನ ಕುಂಕುಮವನ್ನು ತೆಗೆದುಕೊಳ್ಳಲು ಕರೆದಾಗ ಬಂದ ಬಂದವರಿಗೆ ತಾಂಬೂಲವನ್ನು ನೀಡಿ. ತಾಂಬೂಲವನ್ನು ಕೊಡುವಾಗ ಒಂದೇ ವಿಳೆದೆಲೆ ಇರು ಇರುವುದೆಂದು ಅದನ್ನು ಇಟ್ಟುಕೊಡಲು ಹೋಗಬೇಡಿ. ಹಾಗೆ ಬಾಡಿದ ಎಲೆಯನ್ನು ಕೂಡ ಇಡಬೇಡಿ. ನಿಮ್ಮ ಮನೆಯಲ್ಲಿ ಚೆನ್ನಾಗಿರುವ ವಿಳೆದೆಲೆ, ಕೊಳೆತು ಹೋಗದೇ ಇರುವಂತಹ ಬಾಳೆಹಣ್ಣು ಇದ್ದರೆ ಮಾತ್ರ ಬಾಳೆಹಣ್ಣು ಮತ್ತು ವಿಳೆದೆಲೆಯನ್ನು ಕೊಡಿ. ಇಲ್ಲ ಇಲ್ಲವಿದ್ದರೆ ಇಲ್ಲದಿದ್ದರೆ ಅರಿಶಿನ, ಕುಂಕುಮ, ಹೂವನ್ನು ಕೊಟ್ಟರೆ ಸಾಕು. ಹಾಗೆ ತಾಂಬೂಲವನ್ನು ತೆಗೆದುಕೊಂಡವರು ಎಲ್ಲೆಂದರಲ್ಲಿ ತಾಂಬೂಲವನ್ನು ಇಟ್ಟು ಬರಬಾರದು. ಆ ತಾಂಬೂಲವನ್ನು ಮನೆಗೆ ತಂದು ದೇವರ ಮನೆಯಲ್ಲಿ ಇಟ್ಟು ನಂತರ ಅದನ್ನು ಉಪಯೋಗಿಸಿಕೊಳ್ಳಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮುತ್ತೈ ಬಂದ ಮುತ್ತೈದೆಯರಿಗೆ ಯಾವ ರೀತಿ ತಾಂಬೂಲವನ್ನು ಕೊಡಬೇಕು, ತಾಂಬೂಲವನ್ನು ಕೊಡುವಾಗ ಯಾವ ನಿಯಮಗಳನ್ನು ಅನುಸರಿಸಬೇಕು, ತಾಂಬೂಲವನ್ನು ನೀಡುವಾಗ ಯಾವ ತಪ್ಪುಗಳನ್ನು ಮಾಡಬಾರದು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka ಕೆಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.